ಇವತ್ತ ಇವತ್ತು ಇಲ್ಲಿ ಕೇಳಿದ ಕಾರಣ ಏನಂದ್ರ, ಹಿಂದೂ ಪರ ನಾಯಕರು ಹಾಗೂ ನಮ್ಮೆಲ್ಲರ ದೊಡ್ಡ ಒಂದು ಹಿಂದೂ ಸಾಮ್ರಾಟ್ ಆದಂತ ಉತ್ತರ ಕರ್ನಾಟಕದ ಹುಲಿ ಬಸನಗೌಡ ಯತ್ನಾಳ್ ಪಾಟೀಲ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದರು. ಬಿಜೆಪಿಯಿಂದ ಅಷ್ಟ ಉಚ್ಚಾಟನೆ ಮಾಡಿಲ್ಲ ಅವರು. ಅವ್ರು ಉಚ್ಚಾಟನೆ ಮಾಡಿದನ್ನ ಆ ಹಿಂದೂ ಕಾರ್ಯಕರ್ತರನ್ನ ತುಳಿಬೇಕಂತೇಳಿ ಈ ವಿಜೇಂದ್ರ ಮತ್ತ ಈ ಏನ ಯಡಿಯೂರಪ್ಪ ಫ್ಯಾಮಿಲಿ ಏನೈತಿ, ಇವರ ಕಾಂಗ್ರೆಸ್ ಜೊತೆಗೆ ಶಾಮೀಲ್ ಹಾಕಿಸಿಂದ ನಮ್ಮ ಈ ಭಾಗದ ಕರ್ನಾಟಕದಲ್ಲಿ ಇನ್ನು ಮುಂದೆ ಯಾವತ್ತೂ ಬಿಜೆಪಿನ ಬರಬಾರ್ದು, ಆ ರೀತಿ ಮಾಡ್ಬೇಕಂತ ಅವ್ರು ಪ್ಲಾನ್ ಇಟ್ಕೊಂಡನ ಯತ್ನಾಳ್ ಗೌಡ್ರನ್ನ ಉಚ್ಚಾಟನೆ ಮಾಡ್ಯಾರು. ಇದಕ್ಕ ಬರುವ ದಿನಗಳಲ್ಲಿ ತಕ್ಕ ಉತ್ತರವನ್ನ ಈ ಹಿಂದೂ ಸಂಘಟನೆ ಕಾರ್ಯಕರ್ತರು ಹಾಗೂ ಬಸನಗೌಡ ಯತ್ನಾಳ್ ಪಾಟೀಲ್ ಅವರ ಅಭಿಮಾನಿಗಳು ಈ ರಾಜ್ಯ ಸರ್ಕಾರಕ್ಕ ಹಾಗೂ ಜೆ ಪಿ ನಡ್ಡಾ ಅವರಿಗೆ ಈ ಮುಖಾಂತರ ತಿಳಿಸಿದೇನಂದ್ರ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಯತ್ನಾಳ್ ಅವ್ರನ್ನ ಮರು ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಂಡಿಲ್ಲ ಅಂತಂದ್ರ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಲ್ಲ ಊರು ಮತ್ತು ಜಿಲ್ಲೆಯಿಂದ ಹೇಳ್ತಾ ಇದ್ದರು. ಅದೇ ರೀತಿ ಯತ್ನಾಳ್ ಗೌಡರಿಗೆ ಮೂವತ್ತು ಜನ ಎಂ ಎಲ್ ಎಗಳು ಕೂಡ ಸಪೋರ್ಟ್ ಅದಾರ ಈಗ ಸದ್ಯಕ್ಕ. ಇನ್ನು ಬರುವಂತ ದಿವಸದಾಗ, ಇನ್ನೊಂದ್ ಸ್ವಲ್ಪ ದಿವಸದಾಗ ಅವ್ರು ಏನ್ ಪ್ಲಾನ್ ಮಾಡ್ಯಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಯತ್ನಾಳ್ ಅವ್ರನ್ನ ಹೆಂಗ ಉಚ್ಚಾಟನೆ ಮಾಡ್ಯಾರೋ, ವಾಪಸ್ ಅವ್ರನ್ನ ಎಲ್ಲ ಸಹಗೌರವದಿಂದ ಮತ್ತೆ ಬಿಜೆಪಿ ಸೇರ್ಕೋಬೇಕಂತೇಳಿ ಈ ಮುಖಾಂತರ ಈ ಏನ ಯಡಿಯೂರಪ್ಪ ಅಂಡ್ ವಿಜೇಂದ್ರ ಏನ್ ಟೀಮ್ ಐತ್ಲ, ಈ ಟೀಮಿಗೆ ಎಚ್ಚರಿಕೆ ಕೊಡಕತ್ತೀವಿ. ಈ ಯತ್ನಾಳ್ ಗೌಡ್ರು ಏನ್ ಮಾಡಕತ್ತಾರ, ಹಿಂದೂ ಹೋರಾಟಗಾರರು ಇವ್ರು ಮಣ್ಣು ಮುಕ್ಕಿಸ್ಬೇಕಂತೇಳಿನ ಯತ್ನಾಳ್ ಗೌಡ್ರನ್ನ ಮಣ್ಣು ಕೊಟ್ಟಿವಿ ಅಂದ್ರ, ಅವ್ರನ್ನ ಉಚ್ಚಾಟನೆ ಮಾಡಿದ್ವಿ ಅಂದ್ರ ಹಿಂದೂ ಸಂಘಟನೆಗಳು ಮತ್ತೆ ಮಣ್ಣು ಮುಕ್ತಾವು. ಹಾಗಾಗಿ ನಾವ ಎಲ್ಲರೂ ಇದೇನ ಪಕ್ಷಕ್ಕೆ ಇದನ್ನ ಮಾಡಕತ್ತಿಲ್ಲ. ಅವ್ರ ತಮ್ಮ ಏನ ಆರಿಸ್ ಬರ್ತಾರೋ, ಹೋಗಿ ಜಮೀರ್ ಮನ್ಯಾಗ ಕುಂತ ಊಟ ಮಾಡ್ತಾರೋ, ಅವ್ರ ಜೋಡಿನ ಕುಂತ ಇದನ್ ಮಾಡ್ತಾರೋ, ಅಂತ ಲೀಡರ್ ಇವ್ರಿಗೆ ಬೇಡ. ಯಾರಿಗೆ ಇವ್ರಿಗೆ ಏನ್ ಬೇಕಾಗಿದ್ದ ಬರೇ ಏನೈತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋರು ಇವ್ರು ಬೇಕಾದ್ರ. ಅಡ್ಜಸ್ಟ್ಮೆಂಟ್ ಇಲ್ದಂತ ನಮ್ಮ ಯತ್ನಾಳ್ ಗೌಡ್ರನ್ನ ಉಚ್ಚಾಟನೆ ಮಾಡ್ಯಾರು. ಅವ್ರನ್ನ ಸಗೌರವದಿಂದ ಮರಳಿ ಬಿಜೆಪಿ ತಗೋಬೇಕಂತೇಳಿ ಈ ಮೂಲಕ ಜೆ ಪಿ ನಡ್ಡಾ ಅವರಿಗೆ ಹಾಗೂ ಏನ ಬಿಜೆಪಿ ಶಿಸ್ತು ಸಮಿತಿ ಏನೈತಿ ಇನ್ನೊಂದ್ಸಾರಿ ಮರುಪರಿಶೀಲಿಸಿ ಯತ್ನಾಳ್ ಅವರನ್ನ ಮರಳಿ ಬಿಜೆಪಿ ತಗೋಬೇಕಂತೇಳಿ ಹಿಂದೂ ಪರ ಸಂಘಟನೆಗಳು ಹಾಗೂ ಗುರು ಹಿರಿಯರ ಈ ಒತ್ತಾಯವನ್ನ ಅರ್ಥ ಮಾಡ್ಕೊಂಡು ಇನ್ನು ಕೆಲವೊಂದು ದಿನಗಳಲ್ಲಿ ಅವ್ರನ್ನ ಬಿಜೆಪಿ ತಗೊಳ್ಳದೇ ಇದ್ರೆ ಮತ್ತೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡಾಕತ್ತೀವಿ. ತೇರದಾಳ ಭಾಗದಿಂದ ಇನ್ನು ನಾವ್ ಇನ್ನ ಏನೋ ಮಾಡಾಕತ್ತಿದ್ವಿ, ಬಟ್ ಏನೋ ಇನ್ನ ಟೈಮ್ ಐತಿ, ತಗೋತಾರಂತ ತಗೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಂದ್ರೆ ಮಾಡಾಕತ್ತೀವಿ. ಇಷ್ಟ ಜನ ಸೇರ್ಯಾರಲ್ಲ ಅಂತ ಹೇಳ್ಸಿದಲ್ಲ.
ಮಣ್ಣು ತಿನ್ನುವಂತ ಕೆಲಸ ನಮ್ಮ ಆತ್ಮೀಯ ಶಾಸಕರ ವಿಷಯವಾಗಿ, ಲಕ್ಷ್ಮಣ ಸವದಿ ವಿಷಯಕ್ಕಾಗಿ ಅವ್ರು ಮಾಡಿದಾರ. ಅವ್ರು ಮಣ್ಣು ತಿಂದಾರ ಈಗಾಗಲೇ. ಮತ್ತೊಮ್ಮೆ ಯತ್ನಾಳ್ ಸಾಹೇಬ್ರ ವಿಷಯಕ್ಕಾಗಿ ಮತ್ತೊಮ್ಮೆ ಮಣ್ಣು ತಿನ್ನುವಂತ ಕೆಲಸ ಮಾಡ್ಯಾರ. ಅವರಿಗೆ ನಾವು ಯತ್ನಾಳ್ ಸಾಹೇಬ್ರಿಗೆ ಎಲ್ಲ ಎಲ್ಲಾ ಹಿಂದೂಗಳು ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ ಬರೋ ದಿನಗಳದಾಗ ಹಿಂದೂಗಳನ್ನ ಇವರು ಮಣ್ಣು ಮುಕ್ಕಿಸ್ಬೇಕಂತೇಳಿ ಅವ್ರು ಸಂಚು ಮಾಡಿದಂತೂ ಕರೆನೈತಿ, ಅದೇನು ಎರಡನೇ ಮಾತಿಲ್ಲ. ಇವರಿಗೆ ಬಿಜೆಪಿ ಸರ್ಕಾರದವ್ರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರದವ್ರಿಗೆ ಏನ್ ಬೇಕಾಗಿತ್ತಂದ್ರ ಔರಂಗಜೇಬನ್ ಅಂತವ್ರು, ಅಫಜಲ್ ಖಾನ್ ಅಂತವ್ರು ಬೇಕಾಗ್ಯಾರ. ಹಿಂದೂ ಕಾರ್ಯಕರ್ತರು, ಹಿಂದೂ ಹೋರಾಟಗಾರರು ಬೇಕಾಗಿಲ್ಲ. ಹಿಂದೂ ಕಾರ್ಯಕರ್ತರು, ಹಿಂದೂ ಹೋರಾಟಗಾರನು ಇವ್ರು ಮಕ್ ಮಣ್ಣು ಮುಕ್ಕಿಸ್ಬೇಕಂತ ಹೇಳಿ ಇವ್ರೇನ್ ಸಂಚು ಮಾಡ್ಯಾರಲ್ಲ, ಇವ್ರ ಅಪ್ಪನಿಂದ ಆಗುದಿಲ್ಲ ಅಂತ ನಾ ಹೇಳ್ತೀನಿ. ಯಾಕಪ್ಪ ಅಂದ್ರ ತಳತಳದಿಂತ ಹಿಂದೂ ಹೋರಾಟಗಾರರು ಈ ಈ ದೇಶಕ್ಕಾಗಿ, ಈ ಭಾರತಕ್ಕಾಗಿ ಹೋರಾಟ ಮಾಡಿದವ್ರದಾರ. ಇನ್ನು ಮುಂದಾದ್ರೂ ನಾವು ಮಾಡ್ತೇವೆ. ಯಾರ ಅಪ್ಪನಿಂದ ಇವ್ರಿಗೆ ಆಗ ಏನ್ ಮಾಡಕ್ ಆಗುದಿಲ್ಲ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾ ಹೇಳ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಯತ್ನಾಳ್ ಸಾಹೇಬ್ರಿಗೆ, ಹಿಂದೂ ಫೈರ್ ಬ್ರಾಂಡ್ ಯತ್ನಾಳ್ ಸಾಹೇಬ್ರಿಗೆ, ಹಿಂದೂ ಫೈರ್ ಬ್ರಾಂಡ್ ಯತ್ನಾಳ್ ಸಾಹೇಬ್ರಿಗೆ.
भारत माता की यत्नाल जी तुम आगे बढ़ो,
ಜೈ. हम तुम्हारे साथ हैं,
यत्नाल जी तुम आगे बढ़ो,
हम तुम्हारे साथ हैं,
यत्नाल जी तुम आगे बढ़ो,
हम तुम्हारे साथ हैं.
जय श्री राम,
ಜೈ ಶ್ರೀರಾಮ್,
जय श्री राम.
ಜೈ ಶ್ರೀರಾಮ್. ಎಲ್ಲ ಸೇರಿದಂತ ಹಿಂದೂ ಕಾರ್ಯಕರ್ತರಿಗೆ ನಮ್ಮಂದಿಂದ ಅಭಿನಂದನೆ ಹೇಳ್ತೀವಿ. ಈ ಭಾಷಣವನ್ನು ಮುಗಿಸಿ ಕಾರ್ಯಕ್ರಮವನ್ನು ಮುಗಿಸೋಣ. ಜೈ ಶ್ರೀರಾಮ್.
ಕೆತ್ತ ಹೇಳ್ಬೇಕು.
ನಡಿ ನಡಿ ಸೀದಾ ಮನಿಗೆ.
ಮಾನನೀಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್.